ಜಯಂತಿ
ಅಕ್ಕ ಮಹಾದೇವಿ ಜಯಂತಿಯಿಂದ ಬಸವಣ್ಣನ ಜಯಂತಿ ತನಕ
ಪ್ರವಚನ ಕೇಳಕ್ಕೆ
ಪ್ರವಚನಕ್ಕೆ ಕೇಳಕ್ಕೆ ಬಂದಿದ್ದೆವು. ಅಜ್ಜಾರು ಬಸವ ಬುತ್ತಿ ಅಂತೇಳಿ ತೊಗೊಂಡು ಬಾ ಅಂದಿದ್ರು.
ಹ್ಞೂ
ಎಲ್ಲ ಥರ ಕಾಯಿಪಲ್ಯ, ಬುತ್ತಿ, ರೊಟ್ಟಿ, ಚಪಾತಿ ಎಲ್ಲ ಥರ ತಂದಿದ್ದೆವು.
ಹ್ಞೂ ಎಷ್ಟು ಎಷ್ಟು ರೊಟ್ಟಿ ಆಗ್ಯಾವ ರೀ?
ಸಾವಿರ ಮ್ಯಾಗ ರೊಟ್ಟಿ,
ಹಾಂ
ಸಾವಿರಾರು ರೊಟ್ಟಿ, ಪಲ್ಯ, ಪುಂಡಿ ಪಲ್ಯ, ಎಲ್ಲ ಥರ ಕಾಯಿಪಲ್ಯ.
ಹಾಂ ಪಲ್ಯ, ಪುಂಡಿ ಪಲ್ಯ. ಹಾಂ ಹಾಂ ಆಯ್ತು.
ಅದ್ರ ಮ್ಯಾಗ ಹೋಗುವ.
ಎಪ್ಪತ್ತೊಂದು ಗುರುವಿಗೆ ಇಲ್ಲಿ ಮೈಸೂರು ದರ್ಬಾರ.
ನಮಸ್ಕಾರ ರೀ, ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇದು ನೋಡ್ರಿ, ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ನಮ್ಮೂರ ನೀಡುವ ಊರ ನಿಡೋಣಿ ಗ್ರಾಮದಲ್ಲಿ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಯವರ ಬಸವ ಜಯಂತಿಯ ಕೊನೆಯ ಹಂತದ ಘಟ್ಟದಲ್ಲಿ ತುಲಾಭಾರ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತು. ಅಕ್ಕ ಮಹಾದೇವಿ ಜಯಂತಿ ಅಂದರೆ ಬಸವ ಜಯಂತಿವರೆಗೆ ನಿರಂತರ ಕಾರ್ಯಕ್ರಮ. ಸಾಯಂಕಾಲ ಏಳುವರೆಯಿಂದ ಒಂಬತ್ತು ಗಂಟೆವರೆಗೆ ನಿರಂತರ ಪ್ರವಚನ, ಆಧ್ಯಾತ್ಮಿಕ ಚರ್ಚೆ, ಚಿಂತನ ಮಂಥನ ಜೊತೆಗೆ ಪ್ರತಿ ಸುತ್ತಮುತ್ತಿರುವಂಥ ಒಂದೊಂದು ಗ್ರಾಮದ ಹಲವಾರು ರೈತರಿಗೆ ದಿನಂಪ್ರತಿ ಸನ್ಮಾನ ಮಾಡುವಂಥ ಮಠ ಯಾವುದಿದ್ರೆ ನಿಡೋಣಿಯ ವಿರಕ್ತ ಮಠ, ಶ್ರೀ ಚನ್ನವೀರೇಶ್ವರ ಮಠ.
ಶರಣ ಬಸವೇಶ್ವರ ಒಂದು ತೊಟ್ಟಿಲ ಕಾರ್ಯಕ್ರಮ ತಾವು
ಎಲ್ಲ ಮಠಗಳು ಕೇವಲ ತಮ್ಮ ಊರಿಗೆ ಸೀಮಿತ ಆಗಿರುವಂಥ ಕೆಲವೊಂದಿಷ್ಟು ಮಠಗಳು ಆಚರಣೆ ಉತ್ಸವಗಳನ್ನು ಮಾಡಿದರೆ, ನಿಡೋಣಿಯ ವಿರಕ್ತ ಮಠ ಚನ್ನವೀರೇಶ್ವರ ಮಠ ಸುತ್ತಮುತ್ತ ಎಷ್ಟು ಬರುತ್ತೆ ಹಳ್ಳಿಗಳು, ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಹಳ್ಳಿಯ ಸಾಧಕರನ್ನು, ರೈತರನ್ನು, ಪ್ರಗತಿಪರ ರೈತರನ್ನು, ದೇಶಕ್ಕಾದಂಥ ಸೈನಿಕರನ್ನು ಅವರನ್ನೆಲ್ಲ ಹುಡುಕಿ ಹುಡುಕಿ ಪ್ರತಿದಿನ ಐದು, ಆರು, ಏಳು, ಎಂಟು ಜನರನ್ನು ಸನ್ಮಾನ ಮಾಡುವಂಥ ವಿರಕ್ತ ಮಠ ಇವತ್ತು ಕೊನೆಯ ಘಟ್ಟದಲ್ಲಿರುವ ಸಮಯದಲ್ಲಿ ಸಂಗಪ್ಪ ನಾಸಿ ಅನ್ನೋರು ಪ್ರತಿ ವರ್ಷ ಒಣ ದ್ರಾಕ್ಷಿಯಿಂದ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಯ ಅಜ್ಜಿಯವರ ತುಲಾಭಾರ ಕಾರ್ಯಕ್ರಮ ನಡೀತಾ ಇದೆ. ಬಹಳ ವರ್ಷಗಳಿಂದ ಅವರು ಮಾಡುತ್ತಾ ಬಂದಿದ್ದಾರೆ. ತಮ್ಮ ತಾಯಿ ಅವರ ಸಂಕಲ್ಪದಂತೆ ಪ್ರತಿ ವರ್ಷ ಮಾಡುತ್ತಾ ಬಂದಾಗ ಆ ತುಲಾಭಾರದಿಂದ ಬಂದಂಥ ಕಾಣಿಕೆ ಇವತ್ತು ಅಂದು ಕೊಟ್ಟಂಥ ಆ ಹನ್ನೊಂದು ಸಾವಿರ ರೂಪಾಯಿ ಇವತ್ತು ಅದರ ಸದುಪಯೋಗಗಳನ್ನು ಮಾಡುತ್ತಾ ಮಾಡುತ್ತಾ ತಾಯಿಯ ಒಂದು ಅವಳ ಹೆಸರಿಂದ ಮತ್ತೆ ವಿವಿಧ ಕಾರ್ಯಕ್ರಮಗಳಿಗೆ ಹಣವನ್ನು ಬಳಕೆ ಮಾಡುತ್ತಾರೆ ಅನ್ನೋದು ವಿಶೇಷವಾಗಿ ಇಲ್ಲಿ ಪರಮ ಪೂಜ್ಯರು ಹೇಳ್ತಾರೆ. ತುಲಾಭಾರವು ಹಲವಾರು ವಿಧದಲ್ಲಿ ಮಾಡ್ತಾರೆ. ಬಂಗಾರದ ತುಲಾಭಾರ, ಬೆಳ್ಳಿ ತುಲಾಭಾರ, ಹಣ್ಣು ಹಂಪಲುಗಳ ತುಲಾಭಾರ, ಇನ್ನೂ ವಿವಿಧ ಹಂತದಲ್ಲಿ ತುಲಾಭಾರಗಳನ್ನು ಮಾಡ್ತಾರೆ. ಬೆಲ್ಲದ್ದು, ಸಕ್ಕರೆ. ಆದರೆ ಇಲ್ಲಿ ರೈತ ತಾನು ಬೆಳೆದಂಥ ಒಣ ದ್ರಾಕ್ಷಿಯನ್ನು ಪರಮ ಪೂಜ್ಯರಿಗೆ ತುಲಾಭಾರ ಮಾಡಿ ವಿಶೇಷವಾಗಿ ಪ್ರತಿ ವರ್ಷ ಮಾಡುತ್ತಾ ಬಂದಿದ್ದಾರೆ. ಅದರಿಂದ ಬಂದಂಥ ಒಂದಿಷ್ಟು ಕಾಣಿಕೆಯನ್ನು ಮತ್ತೆ ಮಠಕ್ಕೆ, ಮಠದಿಂದ ಮತ್ತೆ ಜನರಿಗೆ ಆ ಸದುಪಯೋಗ ಮಾಡ್ತಾ ಇದ್ದಾರೆ. ಈಗ ಕೊನೆಯ ಘಟ್ಟದ ಅಂದರೆ ಬಸವ ಬುತ್ತಿ ಅನ್ನುವಂಥ ವಿಶಿಷ್ಟ ವಿಶೇಷ ಕಾರ್ಯಕ್ರಮ ಶ್ರೀಮಠದಲ್ಲಿ ಹೋದ ವರ್ಷದಿಂದ ಆರಂಭಗೊಂಡಾಯಿತು. ಬಸವ ಬುತ್ತಿ ಅಂದರೆ ಎಲ್ಲರಲ್ಲಿ ಭಿಕ್ಷಾಟನೆ ಮಾಡಿ ಮಠದಲ್ಲಿ ತಂದು ಹರಿದು ಹಂಚು ತಿನ್ನುವಂಥ ಒಂದು ಪದ್ಧತಿಯನ್ನು ಹಿಂದೆ ಶರಣರು ಮಾಡಿದರು. ಹೀಗಾಗಿ ಭಿಕ್ಷಾಟನೆ ಮಾಡಿ ಬಂದು ಮತ್ತೆ ಹಂಚಿ ತಿನ್ನಿ ದಾಸೋಹ ರೂಪದಲ್ಲಿ ಮಾಡ್ತಾಯಿದ್ರು. ಹೀಗೆ ಆ ರೂಪದಲ್ಲಿ ಏನೋ ಗೊತ್ತಿಲ್ಲ, ಒಂದು ವಿಶೇಷವಾದ ಬಸವ ಬುತ್ತಿ ಅನ್ನುವಂಥದ್ದು ಪ್ರವಚನದ ಕೊನೆಯ ಘಟ್ಟದಲ್ಲಿ ಇದನ್ನ ಕಾರ್ಯಕ್ರಮ ಮಾಡ್ತಾರೆ. ಗ್ರಾಮದ ಎಲ್ಲ ಮಹಿಳೆಯರು ಅವರು ಶೃಂಗ ತಮ್ಮದೇ ಉತ್ಸಾಹಭರಿತರಾಗಿ ಎಲ್ಲರೂ ತಮ್ಮ ಮನೆಯಿಂದ ರೊಟ್ಟಿಗಳನ್ನು, ಹಲವಾರು ಪಲ್ಯಗಳನ್ನು ಮಾಡಿಕೊಂಡು ದವಸ ಧಾನ್ಯ ತರಕಾರಿಗಳನ್ನು ತಮ್ಮ ಬುಟ್ಟಿಯಲ್ಲಿ ಬುತ್ತಿಯಲ್ಲಿ ತುಂಬಿಕೊಂಡು ಗ್ರಾಮದ ಶಿವಪಾರ್ವತಿ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ಶ್ರೀಮಠಕ್ಕೆ ಅಂದರೆ ವಿರಕ್ತ ಮಠಕ್ಕೆ ಹೋಗಿ ಎಲ್ಲ ತಂದಂಥ ರೊಟ್ಟಿ ಬುತ್ತಿಗಳನ್ನು ಇಡೀ ಗ್ರಾಮಕ್ಕೆ ದಾಸೋಹ ರೂಪದಲ್ಲಿ ಹಂಚುವಂಥ ಒಂದು ಕಲ್ಪನೆ, ಒಂದು ವಿಶಿಷ್ಟ ಆಚರಣೆ ಹೋದ ವರ್ಷದಿಂದ ಗವಾಯಿಗಳು ಮಾಡ್ತಾ ಇದ್ದಾರೆ. ಈ ವರ್ಷ ಶರಣರ ಒಂದು ಪ್ರವಚನ ಮೂಲಕ ಶ್ರೀ ಕಲಬುರಗಿಯ ಶರಣ ಬಸವೇಶ್ವರ ಪ್ರವಚನ ಮೂಲಕ ನಿರಂತರವಾಗಿ ಅಕ್ಕ ಮಹಾದೇವಿ ಜಯಂತಿಯಿಂದ ಬಸವ ಜಯಂತಿವರೆಗೆ ನಿರಂತರ ಪ್ರವಚನ ಆಧ್ಯಾತ್ಮಿಕ ಚಿಂತನೆಗಳಿಂದ ಬಸವ ಬುತ್ತಿ ಅನ್ನುವಂಥದ್ದು ಎಲ್ಲರೂ ತಮ್ಮ ತಲೆ ಮೇಲೆ ಹೊತ್ಕೊಂಡು ವಿರಕ್ತ ಚನ್ನವೀರೇಶ್ವರ ಮಠಕ್ಕೆ ಹೋಗಿ ದಾಸೋಹವನ್ನು ಮಾಡುವಂಥ ಒಂದು ವಿಶಿಷ್ಟ ಕಲ್ಪನೆ, ಎಲ್ಲರಿಗೂ ಹರಿದು ಹಂಚಿ ತಿನ್ನುವಂಥ ಈ ಒಂದು ಕಲ್ಪನೆ ಹೋದ ವರ್ಷದಿಂದ ಆರಂಭಗೊಂಡಿದೆ. ಈ ವರ್ಷದ ಪ್ರವಚನವನ್ನು ಡಾಕ್ಟರ್ ವೇದಮೂರ್ತಿ ಡಾಕ್ಟರ್ ಶಿವಲಿಂಗಯ್ಯ ಶರಣರು ಮಸೂತಿ ಗ್ರಾಮ, ಮಲ್ಘಾಣದ ಮಸೂತಿ ಗ್ರಾಮ ಅಂದರೆ ಬಬಲೇಶ್ವರ ಮತ್ತು ಕೊಲ್ಲಾರ, ಕೃಷ್ಣ ಕೊಲ್ಲಾರ ಮಧ್ಯ ಭಾಗದಲ್ಲಿ ಬರುವ ಗ್ರಾಮವೇ ಮಸೂತಿಗೆ ಗ್ರಾಮದಲ್ಲಿ ಶಿವ ಶರಣ ಶಿವಲಿಂಗಯ್ಯ ಶರಣರು ಈ ಸಲ ಪ್ರವಚನವನ್ನು ಮಾಡಿದರು. ವಿಶೇಷ ಆಗಿತ್ತು. ಮತ್ತೊಂದು ವಿಷಯದೊಂದಿಗೆ ಸಿಗೋಣ.
ಬಸವ ಬುತ್ತಿ ಅಂತೇಳಿ ಅಕ್ಕ ಮಹಾದೇವಿ ಜಯಂತಿಯಿಂದ ಬಸವಣ್ಣನ ಜಯಂತಿ ತನಕ
ಅಕ್ಕ ಅಕ್ಕಮ್ಮ ಜಯಂತಿ ಪ್ರವಚನ ಕೇಳಕ್ಕೆ
ಪ್ರವಚನಕ್ಕೆ ಕೇಳಕ್ಕೆ ಬಂದಿದ್ದೆವು. ಅಜ್ಜಾರು ಬಸವ ಬುತ್ತಿ ಅಂತೇಳಿ ತೊಗೊಂಡು ಬಾ ಅಂದಿದ್ರು.
ಹ್ಞೂ
ಎಲ್ಲ ಥರ ಕಾಯಿಪಲ್ಯ, ಬುತ್ತಿ, ರೊಟ್ಟಿ, ಚಪಾತಿ ಎಲ್ಲ ಥರ ತಂದಿದ್ದೆವು.
ಎಷ್ಟು ಎಷ್ಟು ರೊಟ್ಟಿ ಆಗ್ಯಾವ ರೀ?
ಸಾವಿರ ಮ್ಯಾಗ ರೊಟ್ಟಿ,
ಹ್ಞೂ
ಸಾವಿರಾರು ರೊಟ್ಟಿ, ಪಲ್ಯ, ಪುಂಡಿ ಪಲ್ಯ, ಎಲ್ಲ ಥರ ಕಾಯಿಪಲ್ಯ.
ಹ್ಞೂ ಪಲ್ಯ, ಪುಂಡಿ ಪಲ್ಯ. ಹ್ಞೂ ಹ್ಞೂ ಆಯ್ತು.
ಅದ್ರ ಮ್ಯಾಗ ಇಟ್ರೆ ಹೆಂಗೆ ಹೋಗುವ ಇಲ್ಲಿ ಕಟ್ಕೊಂಡು ಹೋಗ್ತದ.
ಅಲ್ಲ, ಹೇಳ್ರಲ್ಲ ನೀವು.
ಅಲ್ಲ, ಇದು ಇದು ಇಲ್ಲೇ ಮಾಡಿದ್ರಿ, ಮಾಡ್ಕೊಂಡು ಬಂದಾರ ಅವ್ರೆ. ಅಲ್ಲಿ ಪಲ್ಯ ಮಾಡ್ಕೊಂಡ್ ಬರಬೇಡ್ರಿ ಅಂದಿದ್ರಲ್ಲ, ಮತ್ತೆ ಏನೋ ಕಟ್ಕೊಂಡು ಬಂದಾರ ಮಂದಿ ಮತ್ತು ರೊಟ್ಟಿ ಹಂಗೆ ತರಂಗಿಲ್ಲ ಅವರು.
ಏ ಇಲ್ಲ, ಬರೋಬರ್ ಮಾಡಬೇಡ. ಹೇಳ್ರಲ್ಲ ಅದ್ರದ್ದು.
ಇದ್ರಾಗೆಲ್ಲ ಹಾಕಿ ನಡೀತೈತೆ.
ಅದೇ ನಡ್ರಿ, ನೀವು ಒಳಗೆ ಹೇಳ್ತೀನಿ ರೀ.
ಮತ್ತೆ ಯಾರು ಬ ಬಂದಾರೇನು ರೀ?
ಇಲ್ಲ.
ಹಾಂ ರೀ, ಯಾರು ಬಂದಾರ?
ಬಂದಿರ್ಬೇಕು ನಾನು.
ಹಾಂ, ಚಾಲು ಮಾಡಿರಿ, ಹೇಳ್ರಿ.
ಪುಂಡಿ ಪಲ್ಯ ಮತ್ತು ಹಿಂಡಿ, ಹಸಿ ಮೆಣಸಿನ್ಕಾಯಿ ಎಲ್ಲ ತಂದಾರ್ರಿ.
ಹ್ಞೂ ಹ್ಞೂ
ಆದ್ರೆ ರೊಟ್ಟಿ ತಂದಾರ ಸಾಕಷ್ಟು, ಒಂದು ಸಾವಿರ ಎರಡು ಸಾವಿರ ರೊಟ್ಟಿ ಹಾಕಾವ್ರಿ ಇಲ್ಲಿ ಹೊರಗಿನ ಕೂಡಿ.
ಹಾಂ ಹಾಂ
ಮತ್ತು ಟೋಟಲಾಗಿ ಪುಂಡಿ ಪಲ್ಯ, ಒಂದಿಷ್ಟು ಮೆಣಸಿನ್ಕಾಯಿ, ತಂಗಳ ರೊಟ್ಟಿ ಅಂದ್ರೆ ಬಾಯಾಗ ನೀರು ಬಿಡ್ಬೇಕಂತ ಅಪ್ಪಗಳು ಹೇಳ್ತಿದ್ರು, ಸಿದ್ದೇಶ್ವರ ಅಪ್ಪಗಳು.
ಹಾಂ
ಹಂಗೆ ನಮ್ಮ ಮಠಕ್ಕೆ ಎಲ್ಲರೂ ತಂದು ಬಿಟ್ಟಾರ್ರಿ.
ಹಾಂ ಹಾಂ
ಅದಕ್ಕಾಗಿ ಭಾಳ ಮಂದಿಗೆ ಇಷ್ಟ ಆಗೈತ್ರಿ ಇದು ಮಾಡಿದ್ದು.
ಹಾಂ ಹಾಂ.